ಯಾವತ್ತಂದಿರಿ?
ಬಂದಿ ನೋಡಿ, ನಾನು ಇಲ್ಲಿ ಇದಕ್ಕೆ ನನಗೆ ಈಗ ಸ್ಥಳಕ್ಕೆ ಈಗ ಜೈ ಅವರು ಕೊಡ್ತೀನಿ ಅಂತ ಹೇಳಕತ್ತಾರ. ಮೊನ್ನೆ ಮಾಡಿರೋ ವಿಡಿಯೋ ಬಾತ್ರೂಮ್ದು ಅವ್ಯವಹಾರ ನಡೆದಂತ ವಿಡಿಯೋ ಮಾಡಿದ್ರೆ ಇವತ್ತು ಧಮಕಿ ಹಾಕಕತ್ತಾರ ನನಗೆ ಫೋನ್ ಮಾಡಿ. ಅದಕ್ಕೋಸ್ಕರ ಗೌರ್ಮೆಂಟ್ ಹಾಸ್ಪಿಟಲ್ ಮುಂದೆ ಬಂದು ನಾನು ಧರಣಿ ಕುಂತೀನಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು, ಇಲ್ಲ ಮಾನ್ಯ ಶಾಸಕರು ಬರಬೇಕು. ಬರೋ ಗಂಟ ನಾನು ಈ ಹಾಸ್ಪಿಟಲ್ ಬಿಟ್ಟು ನನ್ನ ಜೀವ ಹೋದ್ರೂ ಹೋಗಲ್ಲ. ಜನರಿಗೆ ಒಳ್ಳೇದಾಗತ್ತಲ್ಲ, ನನ್ನ ಜೀವ ಹೋದ್ರೆ ಚಿಂತಿಲ್ಲ. ಇವ್ರು ನನಗೆ ವಡಿಗೇರಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತೇಳಿ ಮಾತಾಡ್ತಾರೆ ನಮ್ಮ ಊರವರು. ಅವ್ರು ವಡಿಗೇರಿ ಕಂಪ್ಲೇಂಟ್ ಕೊಟ್ಟ ಮೇಲೆ ನಾ ಎದಕ್ಕೆ ಎದ್ದೇಳ್ತೀನಿ. ಇದಕ್ಕೆ ಮಾನ್ಯ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು, ಇಲ್ಲ ಮಾನ್ಯ ಶಾಸಕರು ಬಂದು ಇದಕ್ಕೆ ಉತ್ತರ ಕೊಡ್ಬೇಕು. ಈ ಕಾಮಗಾರಿ ಕೊಳಪೆ ಇದ್ದರೆ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಶಿಕ್ಷೆ ಆಗಲಿ. ಈ ಕಾಮಗಾರಿ ಒಂದು ಶುದ್ಧ ಕಾಮಗಾರಿ ಇದ್ದರೆ ನನಗೆ ಶಿಕ್ಷೆ ಕೊಡಲಿ ಶಾಸಕರು. ಇದಕ್ಕೆ ಪರಿಹಾರ ಸಿಗೋವರೆಗೂ ಈ ಸ್ಥಳ ಬಿಟ್ಟರೆ ನಾ ಎದ್ದು ಹೋಗಂಗಿಲ್ಲ, ನನ್ನ ಜೀವ ಹೋದ್ರು. ಇದು ವಿಡಿಯೋ ಇಡೀ ಕರ್ನಾಟಕ ಮಾನ್ಯ DK Shivakumar ಸಾಹೇಬ್ರೆ, ಮತ್ತೆ ಈ ವಿಡಿಯೋ ನಿಮಗೆ ತಲುಪೇ ತಲುಪಿಸ್ತೀನಿ. ಹಾಕಲ್ಲ ವಿಡಿಯೋ ಹಾಕ್ ನನಗೆ. ಆಗ್ಬೇಕು. ಅಂದ್ರೆ ನಾನೇನು ಲಂಚ ಕೋರಲ್ಲ, ಕೆಲಸ ಕರೆಕ್ಟ್ ಮಾಡ್ಸನಕತ್ತೀನಿ ನಿನಗ. ಸ್ವಲ್ಪ ಬೀಸ್ಮೆಂಟ್ ಇದ್ದಿದ್ರೆ ನಿನಗೆ ಬಂದು ಕೇಳೋ ಯಾವ ಬಾಡಿ ಅವ? ಅದು ಹೊರಕ್ ನಿನ್ನ ಮನಸ್ಸಾಕ್ಷಿಗೆ ನಿನ್ಗೆ ಗೊತ್ತ ಏನು ಉಳಿಬೇಕಂತಿದ್. ಕಾಮಗಾರಿ ಮಾಡಕ್ ಯಾಕೆ ಕೊಟ್ಟಿರ್ತಾರ ಗೊತ್ತನು? 75% ಕೆಲಸ ಆಗಲಿ, 25ರಾಗ ನೀ ಬದುಕಲಿ ಅಂತ ಇರ್ತದ. 75 ನೀ ತಿಂದು 25ರಾಗ ಮಾಡಂತಿರಲ್ಲ.
ಗೊತ್ತಿಲ್ಲಪ್ಪ ನಮಗ ಆಟ.
ಗೊತ್ತಿದ್ದ ಅದಕ್ಕೆ ನೀನು ತಿಳ್ಕೋಬೇಕು.
ಗೊತ್ತಿರ್ಲಾರ ಮತ್ತೆ ಕೆಲಸ ಹೆಂಗೆ ಚಾಲೂ ಮಾಡಿದೆ ಬಾ ಸಾಬ್.
ನೀ ಹೇಳಿದ ಮ್ಯಾಗ ಈಗ ಅದಕ್ಕೆ ಈಗ ಮಾಡಿದ್ರೆ ಗೊತ್ತಾಗ್ತದ, ಈಗ ಹೇಳಿದ ಮ್ಯಾಗ ಗೊತ್ತಾಗ್ತದ ನಮ್ಗೆ.
ಮಾಡಂದೆ ನನಗ ಮಾಡಂದೆ.
ಇಲ್ಲ, ನೀ ಈಗ ಹೇಳಿದಲ್ಲ, ನಾವು ಮಾಡಿದ ಮ್ಯಾಗ ಗೊತ್ತಾಗ್ತದ.
ಮತ್ತ ಅವು ಏನ್ ದನಗಳನ್ನ ಹಾಲಿಗೇರಿ ಉಳೆ ಸುಗ್ರಾಗ ಮಾಡಿದಾರ ಮನುಷ್ಯರ ದನಗಳು ಅವ್ರು.
ಈಗ ನೀ ಹೇಳಿದ ಮ್ಯಾಗೆ ತಿಳ್ಕೊಬೇಕು ನಾವು ಏಟ್ ಉಳಿತದ.
ನಡಿ ಹೋಗಮ್ಮ, ಅವು ಬಾತ್ರೂಮ್ ಹೆಂಗಾಗ್ಯಾವ ತೋರಿಸ್ತೀನಿ. ಅದ್ರೊಳಗೆ ಕಾಲ್ ಭಾಗ ಇಲ್ಲ ಇದು.
ಆಯ್ತಾಯ್ತ್ರಿ, ಇವತ್ತು ಇಲ್ಲಿಗೆ ಸ್ಟಾಪ್ ಮಾಡ್ರಿ.
ಕಾಸಿಂ ಸಾಬ್, ನಿನಗೆ ಒಂದು ಹೇಳ್ತೀನಿ, ಕಾಮನ್ ಮನುಷ್ಯ ನಾನು ಆಗಲ್ಲ. ಮನ್ ನನ್ನ ಜೀವ ಕಳ್ಕಕ್ಕೂ ರೆಡಿ ಇರ್ತೀನಿ ಒಂದೊಂದು ಸಂದರ್ಭ. ನಿನಗ ನಂದು ವೈಯಕ್ತಿಕ ತಿಂಡಿ ನೋಡ್ಬೇಕಂದು ವೈಯಕ್ತಿಕ ನೋಡು, ಇದ್ರ ಬಗ್ಗೆ ನೋಡ್ತೀನಿ ಅಂದಿ ನಾ ಬಂದ್ ಮಾಡಿಸಿದವು.
ನಾ ಹೇಳಿದ್ರಂತ ನೀವು ನನ್ನ ಮಾತಿಗೆ ಅರ್ಥ ಮಾಡ್ಕೊಳಂಗಿಲ್ಲ ನೀನು. ನಾ ಹೇಳೋ ಮಾತು ನೀನು ಅರ್ಥ ಮಾಡ್ಕೊಳಂಗಿಲ್ಲ.
ಸಾಮಾನ್ಯ ಕಾರ್ಯಕರ್ತ ನ್ಯಾಯ ಕೇಳೋ ತಪ್ಪ್ರಿ ಅಲ್ಲ. ನ್ಯಾಯ ಇದು ಒಂದು ವಾರ ಐತ್ರಿ ಮೇಡಮ್, ಬೀಸ್ಮೆಂಟ್ ಇಲ್ಲ ಏನಿಲ್ಲ, ಕಾಮಗಾರಿ ಕೊಳಪೆ ಅದ, ಕರೆಕ್ಟಾಗಿ ಮಾಡ್ರಿ. ಮುದುಕರು ಅವ್ರು ಬರ್ತಾರ ದವಾಖಾನಿಗೆ, ಒಂದ್ ಒಳ್ಳೆ ರೀತಿ ಒಳ್ಳೆ ನಮ್ಮೂರು ಒಳ್ಳೆ ಹೆಸರು ಬರ್ತಂತ ಹೇಳಿದ್ರ ಅದಕ್ಕೆ ಬೀಸ್ಮೆಂಟ್ ಇಲ್ಲ ಏನಿಲ್ಲ ಮೇಡಮ್. ಇದು ಕಾಮಗಾರಿ ಬೇರೆ ಬೇರೆ ಹಾಸ್ಪಿಟಲ್ದಾಗ ಇದೇ ಬಜೆಟ್ನಾಗೆ ಬಾತ್ರೂಮ್ ಮಾಡಕತ್ತಾರ, ಒಳ್ಳೆ ಬಾತ್ರೂಮ್ ಹಾಕತ್ತಾವ.
ಹೋಲ್ ಬಿಡು, ಎಷ್ಟು ಮಿನಿಟ್ ಕೇಳಿದ್ರೆ ಎಷ್ಟು ಮಿನಿಟ್ ಕೊಡ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ.
ಎಷ್ಟು ಮಿನಿಟ್ ಕೇಳಿದ್ರೆ ಏನಂತಾರ, ಮಗನೇ ಮುಂದಕ್ಕೆ ಹೋಗಲೇ ನೀನ್ ಯಾರು ಕೇಳಕ್ ಅಂತಾರ್ರಿ ನನಗೆ.
ಈಗ ಅವ್ರು ಯಾರು ಕೆಲಸ ಮಾಡಕ್ಕಿಲ್ಲಿ? ನಾನೊಬ್ಬ ಪ್ರಜೆಯಾಗಿ ಅವ್ರಿಗೆ ಕೇಳಕ್ ಹೋದ್ರೆ ನಮಗೆ ಏಕವಚನದಾಗ ಒಬ್ಬ ವಿದ್ಯಾರ್ಥಿಗಳಿಗೆ ತಿಳಿದುವಳಿಕಿದ್ದವ್ರಿಗೆ ಇಷ್ಟು ಬೈತಾರಂದ್ರೆ ರೈತರಿಗೆ ಯಾವ ನಮ್ಮನೆ ಕಷ್ಟ ಕೊಡಬಾರ್ದು. ಇಂಥವ್ರಿಗೆ ತಕ್ಕ ಶಿಕ್ಷೆ ಆಗ ಗಂಟ ನಾ ಈ ಜಾಗ ಬಿಟ್ಟು ಕದಲಲ್ರಿ ಮೇಡಮ್. ಮಾನ್ಯ ಶಾಸಕರು ಇಲ್ಲಾಂದ್ರೆ ಈ ವರ್ಕಿಗೆ ಯಾರು ಅಧಿಕಾರಿಗಳು ಬರ್ಬೇಕು ಮೇಡಮ್. ಅವರೇ ಬಂದು ಇದು ತನಿಖೆ ಮಾಡಿ ಇದಕ್ಕೆ ಪರಿಹಾರ ನೀಡ್ಬೇಕು. ಯಾಕಂದ್ರೆ ಇದು ಒಂದು ವಾರ ಆಯ್ತು ಮೇಡಮ್, ನಾ ಕಾಳಜಿಯಿಂದ ಇದ್ರ ಬಗ್ಗೆ ತಿರುಗಾಡಕತ್ತೀವಿ, ಒಂದು ರೀತಿಯ ರೆಸ್ಪಾನ್ಸ್ ಇಲ್ಲ. 3 ದಿನ ಆಯ್ತು ಕೆಲಸ ಬಂದಿಟ್ಟಾರಿ, ಇವತ್ತು ಏಕದುಮ್ಕಿಲಿ ಬಂದು ಕೆಲಸ ಚಾಲು ಮಾಡ್ರಿ ಅಂದ್ರೆ ಇಲ್ಲಿ ಊರಾಗ ಯಾರು ಕೇಳಲ್ಲ, ನಮ್ಮದು ರೌಡಿಸಮ್ ನಡೀತದಂತೆ ನಡ್ಸಕತ್ತಾರಲ್ರಿ ಮೇಡಮ್ ಇವ್ರು.
ಈ ಕೆಲಸ ಅಷ್ಟಕ್ಕೆ ನಿಂದ್ರಿಸ್ತಾರೆ, ಇವತ್ತು ಒಂದಿನ ಬಿಡ್ರಿ, ನಾಳೆ ಬರ್ರಿ.
ಇಲ್ಲ ರೀ ಮೇಡಮ್, ಹಿಂಗೆ ಅಂತಾರ ನಾವು ಮುಂದೋಗನ ಮಾಡ್ತಾರ್ರಿ ಮೇಡಮ್. ಇವಾಗ ಪ್ಲಾಸ್ಟರ್ ಮಾಡ್ಯಾರ ಅಲ್ಲಿ ಕೇಳ್ರಿ ಮೇಡಮ್ ನಿಮ್ಮ ಸಿಬ್ಬಂದಿ ಅವ್ರಿಗೆ, ಅಲ್ಲಿ ಇಡಿ ಮಿಸ್ಸಿದ ಅವ್ರಿಗೆ ಇಡಿ ಹಂಗೆ
ಇಲ್ಲ ಇಲ್ಲ, ಮಾಡಲ್ರಿ. ಆ ಕೆಲಸ ಯಾರು ಮಾಡಲ್ಲ.
ನಾವೇ ಮಾಡ್ಬೇಕು.
ಅದು ಸರ್ ಹೇಳ್ಯಾರ ಮಾಡಬೇಡ ಕೆಲಸ.
ಈಗ ಏನು ಮುಂದುವರ್ಸ್ಬೇಡ್ರಿ, ಸ್ಟಾಪ್ ಮಾಡ್ರಿ ಈಗ.
ಸರ್ ಫೋನ್ ಮಾಡಿ ಹೇಳ್ಯಾರ, ಕೆಲಸ ಮಾಡಬೇಡ ಅಂತ ಹೇಳ್ಯಾರ, ಮಾಡಂಗಿಲ್ಲ ಅಂತ.
ನಿಂದ್ರಿಸ್ತಾರೆ ಈಗ ಅದು ಅಲ್ಲಿಗೆ.
ಮೇಡಮ್. ಇದಕ್ಕೆ ಜವಾಬ್ದಾರಿ ಅವರು ಡಾಕ್ಟರ್ ಸಾಬ್ರು ಇಲ್ಲ ಅಂದ್ರೆ ನೀವು ತಗೊಂತೀವಿ ಅಂದ್ರೆ ನಾವು ಹೋಗ್ತೀವಿ.
ದೂರ ಮಾಡಬಾರ್ದಿತ್ತು. ಈಗ ತೆಗ್ಗ ಸಡನ್ ತೆಗ್ಗಿನ ಇದ್ರಾಗ ಮುದುಕರು ನಾ ಹಸ್ ಮಕ್ಳು ಹೋಗ್ತೀವಿ.
ಈ ಕಾಮಗಾರಿನ ಒಟ್ಟ ಮಾಡಕ್ ಬಿಡಂಗಿಲ್ಲ. ಅದು ಒಂದು ನಿಟ್ಟು ಕಟ್ಟಾಗಿ ವ್ಯವಸ್ಥೆ ಪ್ರಕಾರವಾಗಿ ಅದು ಮಾಡ್ತೀವಿ ಅಂದ್ರೆ ಅವರೇ ಮಾಡ್ರಿ, ನಾನು ಮಾಡಕ್ ಬೇಡನಲ್ರಿ ಅವ್ರಿಗೆ ವರ್ಕ್.
ತೆಗ್ಗದ ಸಂಬಂಧ ಇಲ್ಲ. ಇಲ್ಲೇ ಇರ್ತದ ಅದು. ತೆಗ್ಗಿನ ಸಂಬಂಧ ಅಲ್ಲ, ಪೇಷಂಟ್ ಯಾವನ ಬಂದ್ರ ಹೋಗಾಕ ಅನುಕೂಲ ಇಲ್ಲೇ ಆಗ್ಬೇಕು.
ಒಂದು ನೀಟ್ನೆಸ್ ಇರಲಿ, ಒಂದು ನೀಟ್ನೆಸ್ ಇರಲಿ.
ಅಷ್ಟು ದೂರ ಆದ್ರೆ ಹಂಗ ಯಾರು ಹೋಗ್ತಾರೆ? ಯಾರು ಹೋಗಲ್ಲ. ಅಲ್ಲಿ ಹೋಗೋದಲ್ಲ ಅಲ್ಲಿ.
ಕರೆಕ್ಟ್ ಆದ್ರೆ ನೀವು ಹೇಳೋದು ನಾಳೆ ಸರ್ ಬರ್ತಾರೆ,
ಅದೆಲ್ಲನೂ ನಾವು ಗಂಡ್ಮಕ್ಳು
ಹಾಂ ರೀ,
ನಾಳೆ ಬಂದ್ ಕಿಸಿಂದ ಕೇಳಕತ್ರಿ, ಅಲ್ಲಿ ತನ ಅದು ವರ್ಕ್ ಅಲ್ಲಿಗೆ ಸ್ಟಾಪ್ ಮಾಡ್ಸಮ್.
ಮಾಡಿದಂಗೆ ಆತು ನೋಡೋದು. ಹೌದಾ ಇಲ್ಲ?
ಇದಕ್ಕೆ ಜವಾಬ್ದಾರಿ ಮೇಡಮ್ ಅವ್ರು ಕೇಳ್ತಾರೇನು ಕೇಳ್ರಿ.
ರಾತ್ರಿ ಬಂದವರಿಗೆ ಅನುಕೂಲ ಆಗಲಿ ಅಂತ ಮಾಡಿದಂಗ.
ನನಗೆ ಬೈತಾರ್ರಿ ಅವರು, ರೌಡಿಸಮ್ ತೋರಿಸ್ತಾರೆ, ನಮ್ಮ ಕಾಮನ್ ಮನುಷ್ಯರೇನು.
ನಾಳೆ ಆಯ್ತು, ನಾಳೆ ಆಯ್ತು ಮಾಡ್ತಾರೆ.
ನಾಳೆ ತನ ಮಾಡಲ್ರಿ, ನಾಳೆ ಸರ್ ಬರ್ತಾರ, ಅವ್ರ ಜೊತೆ ಮಾತಾಡ್ರಿ.
ಈಗ ಬಾತ್ರೂಮ್ ಬಂದಾಕ ನಾಲ್ಕು ಮಂದಿಗೆ ಅನುಕೂಲ ಆಗ್ತದ, ಬಂದು ಹೋಗೋರಿಗೆ ಅಷ್ಟೇ.
ಅದಕ್ಕೆ ಏನು ಹೊಣೆ ಅವ್ರು ಹೇಳಿ ನೋಡ್ರಿ ಮೇಡಮ್, ಸರಿಯಾಗಿಲ್ರಿ ಅವರು.
ಕರೆಕ್ಟಾ ತಪ್ಪದ ಮಾತು ಹೇಳು.
ಆಮೇಲೆ ಮಾಡ್ತಾರೆ.
ಆಯ್ತು ಆಯ್ತು, ನಾಳೆ ಇವತ್ತಂದ್ರೆ ನಿಂದ್ರಂತಪ್ಪ, ನಾಳೆ ಬರ್ರಿ ಸರ್ ಬಂದಾಗ ನಿಂತು ಇದು ಮಾಡೋಣ.